A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ನುರಿತ ವ್ಯಾಪಾರಗಳಂತೆ ವಹಿವಾಟು ನಡೆಸಿದ ಪುಟಾಣಿ ಮಕ್ಕಳು. ಪುಟ್ಟ ಮಕ್ಕಳ ಚಿಣ್ಣರ ಸಂತೆಯನ್ನ ನೋಡುವುದೇ ಅದೇನೋ ಖುಷಿ. ಗ್ರಾಹಕರ ಗಮನ ಸೆಳೆದ ಚಿಣ್ಣರ ಸಂತೆ. ಮಕ್ಕಳ ಸಂತೆಯಲ್ಲಿ ಕ್ಯಾರೆಟ್, ಬೀನ್ಸ್, ಸೌತೆಕಾಯಿ ಸೇರಿದಂತೆ ತರಕಾರಿ, ಸೊಪ್ಪು, ಮಾವು, ಕಲ್ಲಂಗಡಿ ಹಣ್ಣು, ಬಾಳೆಹಣ್ಣು, ನಿಂಬೆಹಣ್ಣು, ತೆಂಗಿನಕಾಯಿ, ಮೊಳಕೆ ಕಟ್ಟಿದ ಧಾನ್ಯಗಳಿಂದ ತಯಾರಿಸಿದ ಸಲಾಡ್, ಜಾಮೂನ್, ಚುರ್ಮುರಿ, ಮಸಾಲೆ ಪದಾರ್ಥಗಳು ಮಾರಾಟ ಮಾಡಲಾಯಿತು. ಇದು ಕಂಡು ಬಂದಿದ್ದು ಬೇರೆಲ್ಲೂ ಅಲ್ಲ, ನಮ್ಮ ಕೊರಟಗೆರೆ ರಾಘವೇಂದ್ರ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ. ಗ್ರಾಹಕರನ್ನ ಸೆಳೆಯಲು ಮಕ್ಕಳು ನಾನಾ ಕಸರತ್ತು ಮಾಡಿದ್ರು. ನುರಿತ ವ್ಯಾಪಾರಿಗಳಂತೆ ಕಾರ್ಯನಿರ್ವಹಿಸಿದ್ರು. ಸಂತೆಯಲ್ಲಿ 100ಕ್ಕೂ ಹೆಚ್ಚಿನ ಮಕ್ಕಳು ಪಾಲ್ಗೊಂಡಿದ್ದರು.
ಖಾರಪುರಿ ಮಜ್ಜಿಗೆ.
ಹಾಂ, ಎಷ್ಟು ವ್ಯಾಪಾರ ಮಾಡಿದ್ಯಾ? ಎಷ್ಟು ವ್ಯಾಪಾರ ಮಾಡಿದೆ?
ವ್ಯಾಪಾರ ಎಷ್ಟು ಮಾಡಿದೆ? ಎಷ್ಟು ಕಲೆಕ್ಟ್?
200.
200.
ಹೆಂಗೆ ಮಾಡಿದೆ ವ್ಯಾಪಾರ?
ಚೆನ್ನಾಗಿ ಮಾಡಿದೆ.
ಯಾವ್ಯಾವ ಥರ ಅವ್ರನ್ನ ಕರೆದಿದ್ದು ನೀನು? ಯಾವ್ಯಾವ ಥರ ಕರೆದೆ ಅವ್ರನ್ನ?
ಕಸ್ಟಮರ್ನ ಯಾವ ಥರ ಕರೀಲಪ್ಪ? ಬಂದಿರ್ತಾರಲ್ಲ ಪೇರೆಂಟ್ಸು.
ಖಾರಪುರಿ, ಖಾರಪುರಿ ತಗೊಳ್ಳಿ ಬನ್ನಿ. ಟೈಮ್ ಪಾಸ್ ಖಾರಪುರಿ. ಈ ಬಿಸಿಲಲ್ಲಿ ಕೂಲ್ ಕೂಲಾದ ಮಜ್ಜಿಗೆ ತಗೊಳ್ಳಿ. ಯಾವ್ದಾದ್ರು ತಗೊಳ್ಳಿ, ಕೇವಲ 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ.
ಎಷ್ಟನೇ ಕ್ಲಾಸಪ್ಪ ನೀನು? ಎಷ್ಟನೇ ಕ್ಲಾಸು?
ಸೆಕೆಂಡ್.
ನೀನೇನಂತಂದಿದ್ಯಾ? ನೀನೇನಂತಂದಿದ್ಯಾ?
ಮಾರಕ್ಕೆ?
ಹೂವು ಮತ್ತೆ ವಿಳೆದೆಲೆ ಮತ್ತೆ ಕಡಲೆಕಾಯಿ.
ವ್ಯಾಪಾರ ಆಯ್ತಾ?
ಎಷ್ಟಾಯ್ತು ವ್ಯಾಪಾರ?
290.
ಏನು ಕಲಿತೆ ಅದರಿಂದ ನೀನು?
ವ್ಯಾಪಾರವನ್ನು ಹೇಗೆ ಮಾಡೋದು ಅಂತ.
ಏನು ಕಲ್ತ್ಕೊಂಡ?
ಈ ವರ್ಷನೇ ತುಂಬಾ ಗ್ರ್ಯಾಂಡ್ ಆಗು ಮಾಡಿದ್ದಾರೆ ಮತ್ತು ನನಗೂ ತುಂಬಾ ಖುಷಿ ಆಯಿತು. ಮತ್ತೆ ಈ ವರ್ಷದ ಆಕ್ಟಿವಿಟಿನೂ ತುಂಬಾ ಚೆನ್ನಾಗಿದೆ.
ನೀನು ಏನು ತಂದಿದ್ದಪ್ಪ ನೀನು?
ನಾನು ಈ ವರ್ಷ ಸಂತೆಯಲ್ಲಿ ನಾನು ತಂದಿದ್ದು ಚಟ್ನಿ ಪುಡಿ ಮತ್ತೆ ಎಳ್ಳಿಕಾಯಿ, ಉಪ್ಪಿನಕಾಯಿ. ವ್ಯಾಪಾರನೂ ತುಂಬಾ ಆಗಿದೆ, ಎಲ್ಲ ಖಾಲಿ ಆಗ್ತಾ ಬರುತ್ತೆ.
ಇದರಿಂದ ಏನು ನಿಮಗೆ ಉಪಯೋಗ? ಏನು ಬಂತು ಐಡಿಯಾ?
ನನಗೆ ಇದೆಲ್ಲ ಐಡಿಯಾ ನಾನೇ ಮಾಡ್ಕೊಂಡಿದ್ದು. ಈ ಥರ ಮಾಡ್ಕೊಂಡ್ರೆ ಅದು ಒಳ್ಳೆ ದುಡ್ಡಾಗ್ಬೋದು, ಯಾರು ಯಾರು ಈ ಥರ ಮಾಡಿರಲ್ಲ ಅಂದ್ಕೊಂಡು. ಚಟ್ನಿ ಪುಡಿನೂ ನಾನೇ ಪ್ಲಾನ್ ಮಾಡಿದ್ದು.
ಮಕ್ಕಳಿಗೆ ವ್ಯವಹಾರದ ಜ್ಞಾನವನ್ನ ಕಲಿಸುವ ಉದ್ದೇಶದಿಂದ ಸಂತೆಯನ್ನ ಹಮ್ಮಿಕೊಳ್ಳಲಾಗಿದೆ. ಮಕ್ಕಳು ಸಿದ್ಧಪಡಿಸಿದ ವಸ್ತುಗಳನ್ನ ಅಂಗಡಿಗಳಲ್ಲಿ ಖರೀದಿಸಿ ಇಲ್ಲಿ ಮಾರಾಟಕ್ಕಿಳಿದ್ರು. ವಿವಿಧ ಆಹಾರ ಪದಾರ್ಥಗಳನ್ನ ಮನೆಗಳಲ್ಲೇ ತಯಾರಿಸಿ ತಂದಿದ್ರು. ಹೆಚ್ಚಿನ ವಹಿವಾಟು ನಡೆಸಿದ ಮಕ್ಕಳಿಗೆ ಬಹುಮಾನ ನೀಡಿ ಪ್ರೋತ್ಸಾಹಿಸಲಾಗುವುದು ಎಂದು ಶಾಲೆಯ ಆಡಳಿತ ಅಧಿಕಾರಿ ರುದ್ರೇಶ್ ಹೇಳಿದ್ದಾರೆ.
ಹೇಳಿ.
ಆತ್ಮೀಯ ಸಾರ್ವಜನಿಕ ಬಂಧುಗಳೇ ಮತ್ತು ಸ್ನೇಹಿತರೆ ಹಾಗೂ ಪೋಷಕರೇ, ಇವತ್ತು ಬಹಳ ದೊಡ್ಡ ಹಬ್ಬ ಅಂತ ನಾನು ಭಾವಿಸ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ, ನಮ್ಮ ರಾಘವೇಂದ್ರ ಇಂಟರ್ನ್ಯಾಷನಲ್ ಸ್ಕೂಲ್ ಕೊರಟಗೆರೆ ಇಲ್ಲಿ ಚಿಣ್ಣರ ಸಂತೆ ಅನ್ನುವಂತಹ ವಿನೂತನವಾದಂತಹ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಆರ್ಗನೈಸ್ ಮಾಡಿದ್ವಿ. ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಮಕ್ಕಳು ನಮ್ಮ ಪರಿಸರದಲ್ಲಿ ಸಿಗುವಂತಹ ತರಕಾರಿಗಳನ್ನು, ಹಣ್ಣು ಹಂಪಲುಗಳನ್ನು ಮತ್ತು ನಮ್ಮ ದೇಸಿ ಕಲೆ ಏನಿದೆ ಅದರಲ್ಲಿ ಮಾಡಿರುವಂತಹ ಒಂದಷ್ಟು ಆಟಿಕೆಗಳನ್ನು ತಂದು ಇವತ್ತು ಸಂತೆ ರೂಪದಲ್ಲಿ ತಂದು ಪೋಷಕರಿಗೆ ಇದನ್ನು ಮಾರ್ತಾ ಇದ್ದಾರೆ. ಇದರಿಂದ ಏನಾಗುತ್ತೆ ವಿದ್ಯಾರ್ಥಿಗಳಲ್ಲಿ ಬದಲಾವಣೆ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ವ್ಯಾಪಾರ ಹೇಗೆ ಮಾಡಬೇಕು, ಬಿಸ್ನೆಸ್ ಹೇಗೆ ಮಾಡಬೇಕು ಮತ್ತು ಮಾರುಕಟ್ಟೆ ಹೇಗೆ ನಡೆಯುತ್ತೆ, ಅದರ ಒಂದು ಸ್ಟ್ರಕ್ಚರ್ ಏನು ಅನ್ನುವಂಥದ್ದು ವಿದ್ಯಾರ್ಥಿಗಳಿಗೆ ಸಮಗ್ರವಾಗಿ ಇಲ್ಲಿ ಅರ್ಥ ಆಗ್ತಿದೆ. ನನ್ನ ಪ್ರಕಾರ ಕೊಠಡಿಯಲ್ಲಿ ಕುತ್ಕೊಂಡು ಪಾಠ ಕೇಳೋದಲ್ಲ ನಿಜವಾದ ಪಾಠ. ನಿಜವಾದ ಪಾಠ ಅಂತ ಹೇಳಿದ್ರೆ ಪ್ರಾಕ್ಟಿಕಲ್, ಪ್ರಾಯೋಗಿಕ ಜ್ಞಾನ ಪಡ್ಕೊಳ್ಳುವಂತಹದ್ದೇ ನಿಜವಾದ ಶಿಕ್ಷಣ ಅಂತ ನಾನು ಭಾವಿಸ್ತೀನಿ. ಈ ನಿಟ್ಟಿನಲ್ಲಿ ಇವತ್ತು ರಾಘವೇಂದ್ರ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಆ ಒಂದು ಶಿಕ್ಷಣ ಮಕ್ಕಳಿಗೆ ಸಿಗ್ತಾ ಇದೆ ಅಂತ ಅನ್ಕೊಂತೀನಿ. ಒಂದು ಸೋಜಿಗ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಎಷ್ಟು ಒಂದು ಆಕರ್ಷಿತರಾಗಿದ್ದಾರೆ ಈ ಒಂದು ಕಾರ್ಯಕ್ರಮದಿಂದ ಅಂತ ಹೇಳಿದ್ರೆ, ತಮ್ಮ ಸುತ್ತಮುತ್ತಲು ಸಿಗುವಂತಹ ನುಗ್ಗೆ ಸೊಪ್ಪಿರ್ಬೋದು, ಅಣ್ಣೆ ಸೊಪ್ಪಿರಬಹುದು, ತಮ್ಮ ಅಕ್ಕಪಕ್ಕದಲ್ಲಿ ಸಿಗುವಂತಹ ತರಕಾರಿಗಳನ್ನ ತಂದು ಅವರೇ ಖುದ್ದಾಗಿ ನಿಂತ್ಕೊಂಡು ನಿಜವಾದ ಮಾರುಕಟ್ಟೆಯಲ್ಲಿ ಯಾವ ರೀತಿ ಗ್ರಾಹಕರನ್ನ ಅಟ್ರಾಕ್ಟ್ ಮಾಡ್ತಾರೋ ಅದೇ ರೀತಿಯಲ್ಲೇ ಮಕ್ಕಳು ಅಟ್ರಾಕ್ಟ್ ಮಾಡಿ ಮಾರ್ತಾ ಇದ್ದಾರೆ. ಬಹುಶಃ ನಾನು ಪ್ರಥಮ ಬಾರಿಗೆ ಇಲ್ಲಿ ಬಂದಾಗ ನನಗೆ ಅನಿಸ್ಬಿಡ್ತು ಮಕ್ಕಳು ಮಾರುವಂಥ ತರಕಾರಿಗಳನ್ನ ತಗೋಬೇಕು ಅಂತ ಹೇಳಿ. ಸೊ ಈ ಥರದ ಒಂದು ಮನೋಭಾವನೆ ಮಕ್ಕಳಲ್ಲಿ ಬೆಳೆಸಬೇಕು. ಯಾರಿಗೊತ್ತು, ಮುಂದೆ ಈ ರೀತಿ ಬಿಸ್ನೆಸ್ ಮಾಡುವಂತಹ ಮಕ್ಕಳು ಮುಂದೆ ಒಂದು ದೊಡ್ಡ ಎಂಟರ್ಪ್ರನ್ಯೂರ್ಸ್ ಆಗಬೇಕು, ಜೀವನದಲ್ಲಿ ಒಂದು ಒಳ್ಳೆ ಉದ್ದಿಮೆದಾರರಾಗಬೇಕು. ಸೊ ಈ ಒಂದು ಅನುಭವ ನಮ್ಮ ಮಕ್ಕಳಿಗೆ ಸಿಗಬೇಕು. ಇದು ನಿಜವಾದ ಶಿಕ್ಷಣ ಅಂತ ಹೇಳಿದ್ರೆ ಅಂತ ನಾನು ಭಾವಿಸ್ತಾ, ಎಲ್ಲರಿಗೂ ಶುಭವಾಗಲಿ. ಈ ರೀತಿಯ ವಿನೂತನ ಕಾರ್ಯಕ್ರಮಗಳನ್ನು ನಮ್ಮ ರಾಘವೇಂದ್ರ ಶಾಲೆ ಪ್ರತಿನಿತ್ಯ ಮಾಡ್ತಾ ಇರುತ್ತೆ ಅಂತ ಹೇಳ್ತಾ, ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂತಹ ನಿಮ್ಮ ಈ ವಾಹಿನಿಗೆ ಎಲ್ಲರಿಗೂ ಕೂಡ ನಾನು ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. Thank you so much.
Shri Raghavendra international ಶಾಲೆಯಲ್ಲಿ ಚಿಣ್ಣರ ಸಂತೆ ಅಂತಕ್ಕಂಥ ಒಂದು ಪುಟ್ಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದರೆ, ಇದೊಂದು ಕಲಿಕೆಯ ಹಬ್ಬ ಆಗಿದೆ. ಅದೇ ರೀತಿಯಾಗಿ ಅನುಭವದ ಉತ್ಸವವೂ ಕೂಡ ಆಗಿದೆ. ನಮ್ಮ ಮಕ್ಕಳಿಗೆ ಒಂದು ಸಲ ನಾವು ಸಂತೆಗೆ ಕರ್ಕೊಂಡೋಗಿ ಅಲ್ಲಿ ಯಾವ ರೀತಿಯಾಗಿ ವ್ಯಾಪಾರ ಮಾಡ್ತಾರೆ, ನಾವು ಯಾವ ರೀತಿಯಾಗಿ ವ್ಯಾಪಾರ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ಕರ್ಕೊಂಡು ಹೋಗಿದ್ವಿ. ಅಲ್ಲಿ ಕೂಡ ಅವ್ರಿಗೆ ಅನುಭವವನ್ನು ಕೊಟ್ಟಿದ್ವಿ. ಅದೇ ರೀತಿಯಾಗಿ ಇವತ್ತು ತುಂಬ ಚೆನ್ನಾಗಿ ಅವರೆಲ್ಲ ತಮ್ಮ ಒಂದು ಡ್ರೆಸ್ಗಳನ್ನು ಹಾಕೊ ಬಂದಿದ್ದಾರೆ. ರೈತರ ಹಾಗೇನೆ ಡ್ರೆಸ್ ಹಾಕೊಂಡು, ಸೀರೆಗಳನ್ನು ಹಾಕೊಂಡು ತುಂಬ ಚೆನ್ನಾಗಿ ಬಾರ್ಗಿನ್ ಕೂಡ ಮಾಡ್ತಾ ಇದ್ದಾರೆ. ಪೇರೆಂಟ್ಸ್ ಜೊತೆಗೆ ಮತ್ತು ಟೀಚರ್ಸ್ ಜೊತೆಗೆ ಎಲ್ಲರ ಜೊತೆಗೂ ವ್ಯಾಪಾರ ಮಾಡಿಸ್ಕೊಳ್ತಾ ಇದ್ದಾರೆ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಜೀವನದಲ್ಲಿ ಕಲಿಕೆ ಅಂತಕ್ಕಂಥದ್ದು ಎಷ್ಟು ಮುಖ್ಯ ಅಂದರೆ, ಕೇವಲ ಶಾಲೆಯಲ್ಲಿ ಕಲಿತಕ್ಕಂಥ ಕಲಿಕೆ ಅಷ್ಟೇ ನಮ್ಮ ಜೀವನದಲ್ಲಿ ಸಾಕಾಗಲ್ಲ. ಹಲವಾರು ಸಲ ನಮಗೆ ಸಾಮಾಜಿಕವಾಗಿ ಹೊರಗಡೆ ಲೋಕವನ್ನು ಸುತ್ತ ನೋಡಬೇಕಾಗುತ್ತೆ, ಅಲ್ಲಿನ ಒಂದು ಜೀವನದ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಆ ತಿಳುವಳಿಕೆ, ಅರಿವು ನಮ್ಮ ಮಕ್ಕಳಲ್ಲಿ ಮೂಡಬೇಕು, ಅದರ ಒಂದು ಅನುಭವ ಅವ್ರಿಗೆ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಸಣ್ಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಸಹಕರಿಸಿದಂತಹ ನನ್ನ ಶಿಕ್ಷಕರಿಗೂ, ನನ್ನ ಒಂದು ಆಡಳಿತ ಮಂಡಳಿಯವರಿಗೂ ಹಾಗೂ ನಮ್ಮ ಪ್ರಾಂಶುಪಾಲರಿಗೂ, ಹಾಗೆಯೇ ನನ್ನ ಮುದ್ದು ಮಕ್ಕಳು ಹಾಗೂ ಪೋಷಕರಿಗೂ, ಪ್ರತಿಯೊಬ್ಬರಿಗೂ ಕೂಡ, ಸಿಬ್ಬಂದಿ ಹಾಗೆಯೇ ಆಡಳಿತ ಸಿಬ್ಬಂದಿ, ಹಾಗೂ ನಮ್ಮ ಒಂದು ಬೇರೆ ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಈ ಒಂದು ಕಾರ್ಯಕ್ರಮ ಸುಗಮವಾಗಿ ಹೋಗೋದಕ್ಕೆ ಸಹಾಯ ಮಾಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸ್ತೀನಿ.
ಸರ್, ಫಸ್ಟ್ ಟೈಮ್ ನಾನು ಈ ಥರ ಒಂದು ಚಿಣ್ಣರ ಸಂತೆಗೆ ಬಂದಿರೋದು. ಸರ್ ತುಂಬಾನೇ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ಸಹ ವ್ಯಾಪಾರ ಮಾಡುವಂತಹ ಒಂದು ಕಲೆ ಬರುತ್ತೆ ಸರ್ ಇದರಿಂದ. ಸೊ ಇವರು ನಿನ್ನೆ, ಎಸ್ಟರ್ಡೇ ಏನು ಮಾಡಿದ್ರು ಅಂತಂದರೆ, ಸಂತೆಗಳಿಗೆ ಅವರೇ ಕರ್ಕೊಂಡೋಗಿ ಮಕ್ಳುಗಳ್ನ ಎಲ್ಲ ಕಡೆ ತೋರ್ಸ್ಕೊಂಡ್ ಬಂದಿದ್ದಾರೆ. ಯಾವ ಥರ ಅವರು ಇಂಟ್ರ್ಯಾಕ್ಟ್ ಮಾಡ್ತಾರೆ, ವ್ಯಾಪಾರಸ್ಥರನ್ನ ಮತ್ತು ಕಸ್ಟಮರ್ನ ಯಾವ ಥರ ಅವ್ರು ಕರೀತಾರೆ ಅಂತ ಅಂದ್ಬಿಟ್ಟು ಫುಲ್ಲು ಎಲ್ಲ ತೋರ್ಸ್ಕೊಂಡ್ ಬಂದಿರೋದ್ರಿಂದ ಅದನ್ನೇ ನೋಡಿ ಸಹ ಅವರು, ನಾವು ಕೇಳೋದು ಬೇರೆ, ಪುಸ್ತಕದಲ್ಲಿ ಓದೋದು ಬೇರೆ, ಅದನ್ನೇ ಅವರು ಲೈವಾಗಿ ನೋಡೋದ್ರಿಂದ ಅವ್ರಿಗೆ ನಾವು ಯಾವ ಥರ ಇರಬೇಕು, ಯಾವ ಥರ ಕಸ್ಟಮರ್ನ ಅಟ್ರಾಕ್ಟ್ ಮಾಡಬೇಕು ಅನ್ನೋದನ್ನ ಅವರು ತುಂಬ ನೋಡಿ ಕಲ್ತಿದ್ದಾರೆ. ಸೊ ನಾವು ಪ್ರತಿಯೊಬ್ಬರ ಹತ್ರಕ್ಕೂ ಹೋದಾಗಲೂ ಸಹ ಅವರು ಬನ್ನಿ ಮೇಡಮ್ ಬನ್ನಿ, ತಗೊಳ್ಳಿ ತಗೊಳ್ಳಿ ಅಂತ ಅಂದ್ಬಿಟ್ಟು ನಮ್ಮನ್ನು ಅಪ್ರೋಚ್ ಮಾಡ್ತಿದ್ದಾರೆ. ಅವ್ರು ಅಪ್ರೋಚ್ ಮಾಡಿ ನೋಡಿದ್ರೆ ನಮಗೆ ಅಲ್ಲಿ ಬಿಟ್ಟು ಬರೋದಕ್ಕೆ ಮನಸ್ಸಾಗ್ತಿಲ್ಲ. ಅಷ್ಟು ಚೆನ್ನಾಗಿ ಅವರು ಚೆನ್ನಾಗಿ ಅಟ್ರಾಕ್ಟ್ ಮಾಡ್ತಿದ್ದಾರೆ ಸರ್. ಈ ಥರ ಇವರು ನಮ್ಮ ಬೇಸಿಕಲ್ಲೇ ಏನು ಚಿಕ್ಕ ಮಕ್ಕಳಲ್ಲೇ ಅವರು ಈ ಥರ ಒಂದು ಕಲೆನ ಹೇಳ್ಕೊಡೋದ್ರಿಂದ ಅವರು ದೊಡ್ಡವರಾದರೆ ನಾವು ಇವಾಗ ಇಂಜಿನಿಯರು, ಡಾಕ್ಟ್ರು ಅದೇ ಆಗಬೇಕು ಅಂತ ಏನಿಲ್ಲ, ವ್ಯಾಪಾರದಲ್ಲೂ ಎಷ್ಟೋ ಜನ ಮುಂದೆ ಬಂದಿದ್ದಾರೆ. ಸೊ ಹಂಗಾಗಿ ಈ ಚಿಕ್ಕ ಮಕ್ಕಳಿಂದಲೇ ನಾವು ಈ ಥರ ನಾವು ಒಂದು ಕಲೆನ ಬೆಳೆಸೋದ್ರಿಂದ ಅವರು ಹೊಸ ಹೊಸ ಸ್ಟಾರ್ಟಪ್ಗಳನ್ನ ಸ್ಟಾರ್ಟ್ ಮಾಡುವಂಥ ಚಾನ್ಸಸ್ ಇದೆ, ಬಿಸ್ನೆಸ್ಸಲ್ಲಿ ಅವರು ಇಂಪ್ರೂವ್ ಆಗುವಂಥ ಚಾನ್ಸಸ್ ಇದೆ ಸರ್. ಹಂಗಾಗಿ ಇವರು ಈ ಥರ ಮಾಡ್ತಿರೋದು ನನಗೆ ತುಂಬಾ ಖುಷಿ ಅನಿಸುತ್ತೆ ಸರ್. ನಾನು ಇಲ್ಲಿ ಈ ಮಕ್ಕಳನ್ನ ಸೇರಿಸಿರೋದ್ರಿಂದ ತುಂಬಾ ಒಳ್ಳೇದು ಅಂತ ಅನ್ಕೊಂಡಿದ್ದೀನಿ ಸರ್. ಧನ್ಯವಾದ.
ಇನ್ನು ಈ ಸಂದರ್ಭದಲ್ಲಿ ಶಾಲೆಯ ಪ್ರಾಂಶುಪಾಲರಾದ ಜೀನಿ ಆರ್ಸಿ, ಉಪಪ್ರಾಂಶುಪಾಲರಾದ ಶಾಮಿನಾ ಖಾನಂ, ವ್ಯವಸ್ಥಾಪಕರಾದ ರವಿಕುಮಾರ್, ಅಕಾಡೆಮಿ ಕೋ ಎಡಿಟರ್ ಕಾವ್ಯಶ್ರೀ ಹಾಗೂ ಎಲ್ಲಾ ಶಿಕ್ಷಕರು ಹಾಗೂ ಪೋಷಕರು ಭಾಗವಹಿಸಿದ್ದರು. ಮಂಜುನಾಥ್ ಎಚ್ಎಂ, ಕೊರಟಗೆರೆ.
A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.